Hi friends, welcome to my channel GK Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ. ಇಂದಿನ ಮೊದಲನೇ ಪ್ರಶ್ನೆ, ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರ ಯಾವ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ? ಆಯ್ಕೆಗಳು: ಕರಿಮಾಯಿ, ಕಾಡುಕುದುರೆ, ಸಿರಿಸಂಪಿಗೆ, ತಕರಾರಿನವರು. ಸರಿಯಾದ ಉತ್ತರ ಸಿರಿಸಂಪಿಗೆ. ಕೋಡಗನ ಕೋಳಿ ನುಂಗಿತ್ತ ಪದ್ಯವನ್ನು ರಚಿಸಿದವರು ಯಾರು? ಆಯ್ಕೆಗಳು: ಶಿಶುನಾಳ ಶರೀಫರು, ಬಸವಣ್ಣ, ಚಂದ್ರಶೇಖರ್ ಕಂಬಾರ್, Da Ra Bendre. ಸರಿಯಾದ ಉತ್ತರ ಶಿಶುನಾಳ ಶರೀಫರು. ಜ್ಞಾನಪೀಠ ಪ್ರಶಸ್ತಿ ಪಡೆದವರಲ್ಲಿ ನಾಟಕಕಾರರು ಯಾರು? ಆಯ್ಕೆಗಳು: ದೇವುಡು ನರಸಿಂಹಶಾಸ್ತ್ರಿ, ಡಾಕ್ಟರ್ ಚಂದ್ರಶೇಖರ್ ಕಂಬಾರ್, ಗಿರೀಶ್ ಕಾರ್ನಾಡ್, ಯಾರೂ ಅಲ್ಲ. ಸರಿಯಾದ ಉತ್ತರ ಗಿರೀಶ್ ಕಾರ್ನಾಡ್. ವಿಶ್ವಮಾನವ ಸಂದೇಶವನ್ನು ನೀಡಿದವರು ಯಾರು? ಆಯ್ಕೆಗಳು: ಬೇಂದ್ರೆ, ಕುವೆಂಪು, ನರಸಿಂಹಸ್ವಾಮಿ, ಚದುರಂಗ. ಸರಿಯಾದ ಉತ್ತರ ಕುವೆಂಪು. ಶ್ರವಣಬೆಳಗೊಳದಲ್ಲಿರುವ ಏಕಶಿಲಾ ವಿಗ್ರಹ. ಆಯ್ಕೆಗಳು: ಕೃಷ್ಣ, ಬಾಹುಬಲಿ, ಕೃಷ್ಣದೇವರಾಯ, ಯಾವುದೂ ಅಲ್ಲ. ಸರಿಯಾದ ಉತ್ತರ ಬಾಹುಬಲಿ. ಆನಂದಕಂದ ಇದು ಯಾರ ಕಾವ್ಯನಾಮವಾಗಿದೆ? ಆಯ್ಕೆಗಳು: ಸಿದ್ದಯ್ಯ ಪುರಾಣಿಕ್, ಡಾಕ್ಟರ್ ಬೇಟಗೇರಿ ಕೃಷ್ಣಶರ್ಮ, ಕುವೆಂಪು, ಬೇಂದ್ರೆ. ಸರಿಯಾದ ಉತ್ತರ ಡಾಕ್ಟರ್ ಬೇಟಗೇರಿ ಕೃಷ್ಣಶರ್ಮ. ದಯೆಯೇ ಧರ್ಮದ. ಆಯ್ಕೆಗಳು: ತಿರುಳು, ದೋಷ, ಆಪತ್ತು, ಮೂಲ. ಸರಿಯಾದ ಉತ್ತರ ಮೂಲ.
ಜ್ಞಾನಪೀಠ ಪ್ರಶಸ್ತಿ ವಿಜೇತರಲ್ಲಿ ಸಣ್ಣ ಕತೆಗಳ ಜನಕ ಎಂದು ಪ್ರಸಿದ್ಧರಾದವರು ಯಾರು? ಆಯ್ಕೆಗಳು: ಗೋಕಾಕ್, ಮಾಸ್ತಿ, ಅನಂತಮೂರ್ತಿ, ಗಿರೀಶ್ ಕಾರ್ನಾಡ್. ಸರಿಯಾದ ಉತ್ತರ ಮಾಸ್ತಿ. ಪಕ್ಷಿ ಪದದ ತದ್ಭವ ರೂಪ ಯಾವುದು? ಆಯ್ಕೆಗಳು: ತೆನೆ, ಹಕ್ಕಿ, ಪಕ್ಕಿ, ಯಾವುದೂ ಅಲ್ಲ. ಸರಿಯಾದ ಉತ್ತರ ಪಕ್ಕಿ. ಒಂದು ಮರದ ಕಾಂಡದ ಮೇಲಿನ ತೊಗಟೆಯನ್ನು ನೆಲದ ಹತ್ತಿರ ಕತ್ತರಿಸಿ ತೆಗೆದರೆ ಆ ಮರವು ಕ್ರಮೇಣ ಒಣಗಿ ಸಾಯುತ್ತದೆ. ಕಾರಣವೇನು? ಆಯ್ಕೆಗಳು: ಮಣ್ಣಿನಲ್ಲಿರುವ ನೀರು ಬೇರುಗಳ ಮೂಲಕ ಮೇಲೆ ಹೋಗದೇ ಇರುವುದರಿಂದ, ಬೇರುಗಳಿಗೆ ಶಕ್ತಿ ದೊರಕದೇ ಇರುವುದರಿಂದ, ಮರವು ಮಣ್ಣಿನ ಸೂಕ್ಷ್ಮಾಣುಗಳಿಂದ ಸೋಂಕಿಗೀಡಾಗುತ್ತದೆ, ಬೇರುಗಳಿಗೆ ಆಮ್ಲಜನಕ ದೊರಕದೇ ಇರುವುದರಿಂದ. ಸರಿಯಾದ ಉತ್ತರ ಮಣ್ಣಿನಲ್ಲಿರುವ ನೀರು ಬೇರುಗಳ ಮೂಲಕ ಮೇಲಕ್ಕೆ ಹೋಗದಿರುವುದರಿಂದ. ಭಾರತದ ಕೆಳಗಿನ ಯಾವ ಪ್ರದೇಶಗಳಲ್ಲಿ ಹವಳದ ದಿನ್ನೆಗಳನ್ನು ಕಾಣಬಹುದು? ಆಯ್ಕೆಗಳು: ಮನ್ನಾರ್ ಕೊಲ್ಲಿ, ಕಚ್, ಲಕ್ಷದ್ವೀಪ, ಅಂಡಮಾನ್ ನಿಕೋಬಾರ್. ಸರಿಯಾದ ಉತ್ತರ ಲಕ್ಷದ್ವೀಪ. ವಿಡಿಯೋ ಬರಲು ಸ್ವಲ್ಪ ವಿಳಂಬವಾಗಿದ್ದಕ್ಕೆ ಕ್ಷಮೆ ಇರಲಿ. ಪ್ರತಿದಿನ ಬರುತ್ತಿರುವ ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿ, ಸಪೋರ್ಟ್ ಮಾಡಿ. Thanks for watching.